ಇಂದು ಸೀರಿಯಲ್ ಸಿನಿಮಾಗಳಲ್ಲಿ ಅಭಿನಯಿಸುತ್ತಿರುವ anupama gowda ದಶಕದ ಹಿಂದೆ ಸೀರಿಯಲ್ ಶೂಟಿಂಗ್ ಆಗಿ ಮನೆ ಮಾಡಿದ್ರು. ಅದರಿಂದ anupama gowda ಎಷ್ಟೆಲ್ಲ ಸಂಕಷ್ಟ ಅನುಭವಿಸಿದ್ರು ಗೊತ್ತಾ? ಆ ಕರಾಳ ಅಧ್ಯಾಯವನ್ನ anupama gowda ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋಗೆ ಹೋಸ್ಟ್ ಆಗಿರುವ anupama gowda ಇಂದು ಸ್ವಂತ ಮನೆ ಮಾಡಿ ಗೃಹಪ್ರವೇಶ ಮಾಡಿರುವ anupama gowda ದಶಕದ ಹಿಂದೆ ಶೂಟಿಂಗ್ ಮನೆ ಮಾಡಿದ್ರು. ಆರ್ಥಿಕವಾಗಿ ಸದೃಢವಾಗಬಹುದು ಎಂಬ ಕನಸಿನಿಂದ ತಾವೇ ಒಂದು ದೊಡ್ಡ ಮನೆಯನ್ನ ಬಾಡಿಗೆಗೆ ಪಡೆದು ಅದನ್ನ ಚಂದವಾಗಿ ಸಿಂಗರಿಸಿ ಸೀರಿಯಲ್ ಶೂಟಿಂಗ್ಗೆ ಕೊಡೋಕೆ ಸಕಲ ತಯಾರಿ ಮಾಡಿದ್ರು. ಇದಕ್ಕಾಗಿ ಸಾಲವನ್ನು ಮೈಮೇಲೆ ಎಳೆದುಕೊಂಡಿದ್ರು. ಆದ್ರೆ ದುರದೃಷ್ಟವಶಾತ್ ಆ ಮನೆ anupama gowda ಕೈ ಹಿಡಿಲೇ ಇಲ್ಲ. ಆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಅನ್ನೋದು ಇರ್ಲೇ ಇರ್ಲಿಲ್ವಂತೆ. ಎಷ್ಟೇ ಪೀಠೋಪಕರಣ ತುಂಬಿಸಿದ್ರು ಆ ಮನೆಯಲ್ಲಿ ಎಕೋ ಬರ್ತಿತ್ತಂತೆ. ರಾತ್ರಿ ಆದ್ರೆ ಸಾಕು ಮೊದಲ ಮಹಡಿಗೆ ಹೋಗೋಕೆ ಧೈರ್ಯವೇ ಬರ್ತಿರ್ಲಿಲ್ವಂತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಆ ಮನೆಗೆ ಹಾವುಗಳು ಬರ್ತಾ ಇದ್ವಂತೆ. ಮರದಿಂದ ರೂಮ್ ಒಳಗೆ ಹಾವು ಹಾರ್ತಿತ್ತಂತೆ. ತಮ್ಮ ಜೀವನದಲ್ಲಿ ನಡೆದ ಆ ಕರಾಳ ಘಟನೆಯನ್ನ ರಾಜೇಶ್ ರಿವೀಲ್ ಸಂದರ್ಶನದಲ್ಲಿ anupama ಬಾಯ್ಬಿಟ್ಟಿದ್ದಾರೆ. ಇಂದು ಸೀರಿಯಲ್ ಸಿನಿಮಾಗಳಲ್ಲಿ ಅಭಿನಯಿಸುತ್ತಿರುವ anupama gowda ದಶಕದ ಹಿಂದೆ ಸೀರಿಯಲ್ ಶೂಟಿಂಗ್ ಆಗಿ ಮನೆ ಮಾಡಿದ್ರು. ಅದರಿಂದ anupama gowda ಎಷ್ಟೆಲ್ಲ ಸಂಕಷ್ಟ ಅನುಭವಿಸಿದ್ರು ಗೊತ್ತಾ? ಆ ಕರಾಳ ಅಧ್ಯಾಯವನ್ನ anupama gowda ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋಗೆ ಹೋಸ್ಟ್ ಆಗಿರುವ anupama gowda ಇಂದು ಸ್ವಂತ ಮನೆ ಮಾಡಿ ಗೃಹಪ್ರವೇಶ ಮಾಡಿರುವ anupama gowda ದಶಕದ ಹಿಂದೆ ಶೂಟಿಂಗ್ ಮನೆ ಮಾಡಿದ್ರು. ಆರ್ಥಿಕವಾಗಿ ಸದೃಢವಾಗಬಹುದು ಎಂಬ ಕನಸಿನಿಂದ ತಾವೇ ಒಂದು ದೊಡ್ಡ ಮನೆಯನ್ನ ಬಾಡಿಗೆಗೆ ಪಡೆದು ಅದನ್ನ ಚಂದವಾಗಿ ಸಿಂಗರಿಸಿ ಸೀರಿಯಲ್ ಶೂಟಿಂಗ್ಗೆ ಕೊಡೋಕೆ ಸಕಲ ತಯಾರಿ ಮಾಡಿದ್ರು. ಇದಕ್ಕಾಗಿ ಸಾಲವನ್ನು ಮೈಮೇಲೆ ಎಳೆದುಕೊಂಡಿದ್ರು. ಆದ್ರೆ ದುರದೃಷ್ಟವಶಾತ್ ಆ ಮನೆ anupama gowda ಕೈ ಹಿಡಿಲೇ ಇಲ್ಲ. ಆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಅನ್ನೋದು ಇರ್ಲೇ ಇರ್ಲಿಲ್ವಂತೆ. ಎಷ್ಟೇ ಪೀಠೋಪಕರಣ ತುಂಬಿಸಿದ್ರು ಆ ಮನೆಯಲ್ಲಿ ಎಕೋ ಬರ್ತಿತ್ತಂತೆ. ರಾತ್ರಿ ಆದ್ರೆ ಸಾಕು ಮೊದಲ ಮಹಡಿಗೆ ಹೋಗೋಕೆ ಧೈರ್ಯವೇ ಬರ್ತಿರ್ಲಿಲ್ವಂತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಆ ಮನೆಗೆ ಹಾವುಗಳು ಬರ್ತಾ ಇದ್ವಂತೆ. ಮರದಿಂದ ರೂಮ್ ಒಳಗೆ ಹಾವು ಹಾರ್ತಿತ್ತಂತೆ. ತಮ್ಮ ಜೀವನದಲ್ಲಿ ನಡೆದ ಆ ಕರಾಳ ಘಟನೆಯನ್ನ ರಾಜೇಶ್ ರಿವೀಲ್ ಸಂದರ್ಶನದಲ್ಲಿ anupama ಬಾಯ್ಬಿಟ್ಟಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.